Praise Lord, shalom ಎಲ್ರಿಗೂ. ಈ ವಿಡಿಯೋ ತಮ್ಮನೇ ನೀವು ಓದಿರ್ತೀರ, Pastors ಇದು Facebook ಸ್ಕ್ಯಾಮ್ ಎಚ್ಚರಿಕೆ ಅಂತ. ಹಾಗಾಗಿ ಇದರ ಮೇಲೆ ಒಂದು ಸಣ್ಣ ವಿಡಿಯೋ ಮಾಡ್ಬೇಕು ಅನ್ನಿಸ್ತು ನಾನು, ಅದಕ್ಕೋಸ್ಕರ ಈ ವಿಡಿಯೋ ನಿಮ್ಮ ಮುಂದೆ ನಾನು ತರ್ತಾ ಇದ್ದೀನಿ. ನಿನ್ನೆ ರಾತ್ರಿ ಅಂದರೆ ನವೆಂಬರ್ 30ನೇ ತಾರೀಕು ನನಗೆ ನಮ್ಮ ಫ್ರೆಂಡ್ ಅಕೌಂಟಿಂದ ಒಬ್ಬ ನನಗೆ ಮೆಸೇಜ್ ಮಾಡ್ತಾನೆ. ಏನಂತ ಅಂದರೆ, ನನಗೆ ಸ್ವಲ್ಪ ಸಹಾಯ ಬೇಕು ಅಂತ. ನಾನು ಏನು ಅಂತ ಅವನು ಹೇಳ್ತಾರೆ, ನನಗೆ ಅರ್ಜೆಂಟಾಗಿ ಒಂದು ಫ್ರೆಂಡಿಗೆ ದುಡ್ಡು ಟ್ರಾನ್ಸ್ಫರ್ ಮಾಡಬೇಕು, ಒಂದು 25,000 ಹಾಕೋಕ್ಕಾಗುತ್ತಾ ಅಂತಾನೆ. ಹಾಗಾಗಿ ನಾನು ಹೌದಾ ಸರಿ ಇರು ಅಂತ ಹೇಳ್ಬಿಟ್ಟು ನನಗೆ ಡೌಟ್ ಆಯ್ತು ನನಗೆ. ಯಾಕಂದರೆ ಇದಕ್ಕೂ ಮುಂಚೆ ಒಬ್ಬ ನಮ್ಮ ಫ್ರೆಂಡ್ ಒಬ್ಬ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾನೆ, ಅವನಿಗೂ ನನಗೆ ಟಚ್ ಇಲ್ಲ. ಟಚ್ ಇಲ್ಲದೆ ಇದ್ದಲ್ಲ ಅವನ ಅಕೌಂಟಿಂದ ನನಗೆ ಬರುತ್ತೆ. ಹಾಗಾಗಿ ನಾನು ಅವನ ನಂಬರೆಲ್ಲ ಹುಡುಕ್ದೆ, ಅವನು ಕಾಲ್ ಮಾಡಿ ಕೇಳೋಣ ಅಂತ. ಆದರೆ ನನಗೆ ಆ ನಂಬರ್ ಸಿಗಲಿಲ್ಲ, ಹಳೆ ಮೊಬೈಲಲ್ಲಿ ಇದ್ರಿಂದ ನನಗೆ ಸಿಗಲಿಲ್ಲ. ನನಗೆ ಡೌಟ್ ಆಯ್ತು, ಆದರೆ ನನ್ನ ಹತ್ರ ದುಡ್ಡಿಲ್ಲ ಅಂತೇಳಿ ನಾನು ಅದು ಮುಗಿಸ್ಬಿಟ್ಟಿದೆ. ಅದು ನೆನಪಾಯ್ತು ನನಗೆ. ಆ ನೆನಪಾಗಿರೋ ಪ್ರಕಾರವಾಗಿ ಇದಕ್ಕೂ ನಾನೇನು ಮಾಡಿದೆ, ನಮ್ಮ ಫ್ರೆಂಡನ್ನು ಕಾಂಟ್ಯಾಕ್ಟ್ ಮಾಡಿದೆ. ನಮ್ಮ ಫ್ರೆಂಡನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಅವನು ಹೇಳ್ತಾನೆ, ನನ್ನ ಫೇಸ್ಬುಕ್ ಅಕೌಂಟು ಹ್ಯಾಕ್ ಆಗಿದೆ ಬಾಬು, ಹಾಗಾಗಿ ಎಲ್ಲರೂ ನನಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಬಟ್ ನನಗೆ ಗೊತ್ತಿರೋರು ನನ್ನನ್ನು ಡೈರೆಕ್ಟಾಗಿ ಕೇಳ್ತಾರೆ ಆಗಲಿ, ನಾನು ಅವ್ರನ್ನ ಡೈರೆಕ್ಟಾಗಿ ಕೇಳ್ತೀನಿ. ಫೇಸ್ಬುಕ್ ಅಕೌಂಟ್ ಮೂಲಕ ಹೋಗಿ ನಾನು ಯಾಕೆ ಅವ್ರನ್ನ ದುಡ್ಡು ಕೇಳಿ, ಯಾರೂ ಹಾಕಿಲ್ಲ. ಕೆಲವರು ವಿಡಿಯೋ ಕಾಲ್ ಮೇಲೆ ಬಾ ಅಂತ ಹೇಳಿದರೆ, ಕೆಲವರು ಉಗ್ದಿದ್ದಾರೆ. ಸೊ ಹಾಗಾಗಿ ನನಗೇನು ಪ್ರಾಬ್ಲಮ್ ಇಲ್ಲ, ಬಟ್ ಇದು ನಾನು ಬ್ಲಾಕ್ ಮಾಡಬೇಕು ಅಂತ ಹೇಳ್ದ. ಇವಾಗ ಆ ಲೆಕ್ಕದಲ್ಲಿ ನೀನು ಒಬ್ಬ ಅಂತ ಹೇಳಿದ್ರು. ಸರಿ, ನಾನು ಓಕೆ thank you ಅಂತ ಹೇಳಿ ಇಟ್ಬಿಟ್ಟೆ. ಸೊ ಈ ರೀತಿಯಾಗಿ ಸುಮಾರು ಜನಕ್ಕೆ ಅವರು ಕಾಲ್ ಮಾಡ್ತಾ ಇರ್ತಾರೆ. ಸೊ ನನ್ನ ಉದ್ದೇಶ ಏನು ಅನ್ನಿಸ್ತು, ಕೆಲವೊಮ್ಮೆ ಪಾಸ್ಟರ್ಸ್ನ ಟಾರ್ಗೆಟ್ ಮಾಡ್ತಾರೆ, ಅವರು ಕಷ್ಟಪಟ್ಟು ಸೇವೆ ಮಾಡ್ತಾರೆ, ಕಷ್ಟಪಟ್ಟು ಅದನ್ನು ಕಾಣಿಕೆಗಳು ಅದಿದ್ದು ತಗೊಳ್ಳೋವಾಗ ಅವ್ರ ದುಡ್ಡಿಗೆ ಒಂದು ಬೆಲೆ ಇರುತ್ತೆ. ಅವರೆಲ್ಲ ಎಲ್ಲ ದುಡ್ಡಿಗೂ ಬೆಲೆ ಇರುತ್ತೆ. ಕ್ರಿಶ್ಚಿಯನ್ಸ್ ದೇವ್ರ ಮಕ್ಕಳು ಸಹ ಅಷ್ಟೇ, ಕ್ರಿಶ್ಚಿಯನ್ಸ್ ಅಲ್ದಿರೋ ನಮ್ಮ ಫ್ರೆಂಡ್ಸ್ಗಳು ಅಷ್ಟೇ, ಯಾರೇ ಆಗಿದ್ರು ಸರಿ ದುಡ್ಡಿಗೊಂದು ಬೆಲೆ ಇರುತ್ತೆ. ಅದು ಕಷ್ಟಪಟ್ಟು ಅವರು ದುಡಿಮೆ ಮಾಡಿರ್ತಾರೆ. ಹಾಗಾಗಿ ಕಂಡ್ಕೊಂಡೊಂದು ಬಾಯಿಗೆಲ್ಲ ನಾವು ತಗೊಂಡೋಗಿ ಹಾಕ್ದೀರಾ, ಮೋಸ ಹೋಗ್ದೀರಾ, ನಾವು ದೇವ್ರ ಸನ್ನಿಧಾನದಲ್ಲಿ ನಿಂತ್ಕೊಳ್ಳೋರು, ನಾವು ಪ್ರಾಮಾಣಿಕವಾಗಿರೋರು. ಸೊ ನಾವು ಎಚ್ಚರಿಸೋದು ನಮ್ಮ ಜವಾಬ್ದಾರಿ ಆಗಿರುತ್ತೆ, ಬರೀ ಪ್ರಸಂಗ ಮಾಡೋದು ಮಾತ್ರ ಅಲ್ಲ. ಸೊ ನನಗನ್ನಿಸ್ತು ಒಂದು ಸಣ್ಣ ವಿಡಿಯೋ ಈ ರೀತಿ ಮಾಡ್ಬೇಕನ್ನಿಸ್ತು. ಹಾಗಾಗಿ ನಾನು ಇದ್ರ ಸ್ಕ್ರೀನ್ ಶಾಟ್ಸು ನಾನು ಇಟ್ಟಿದ್ದೀನಿ, ದಯವಿಟ್ಟು ಇದನ್ನು ನೀವು ಗಮನಿಸಿ. ಈ ರೀತಿಯಾಗಿ ಫೇಸ್ಬುಕ್ಕಲ್ಲಿ ನಿಮ್ಮ ಫ್ರೆಂಡ್ ಅಕೌಂಟ್ಸಿಂದ ಬರುತ್ತೆ, ಆ ಬಂದಾಗ ನೀವು ಎಚ್ಚರಿಕೆಯಿಂದ ಇರಬೇಕು ಅಂತ ನಾನೊಂದು ಚಿಕ್ಕದಾಗಿ ಒಂದು ಮನವಿ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಮುಖಾಂತರ ಒಂದು ಅವೇರ್ನೆಸ್ ಮಾಡ್ತಾ ಇದ್ದೀನಿ. ನಿಮಗೂ ಸಾಧ್ಯವಾದಷ್ಟು ಇದನ್ನು ನೀವು ಜನರಿಗೆ ಶೇರ್ ಮಾಡಿರಿ. ಜ್ಞಾಪಕ ಇರಲಿ, ನಿಮ್ಮ ಫ್ರೆಂಡ್ಸ್ ಅಕೌಂಟ್ ಮೂಲಕನೇ ಬರುತ್ತೆ. ನಾವೇನು ಮಾಡ್ತೀವಿ, ಅವರು ಆತ್ರದಲ್ಲಿ ಏನೋ ಅಪಾಯದಲ್ಲಿದ್ದಾರೇನೋ, ಎಮರ್ಜೆನ್ಸಿಯಲ್ಲಿದ್ದಾರೆ ಅಂತ ನಾವು ಕಳಿಸ್ಕೊಟ್ಬಿಡ್ತೀವೇಮೋ. ಹಾಗಾಗಿ ದಯವಿಟ್ಟು ಕಳಿಸ್ಕೊಡ್ದಿರಾ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಒಂದು ವೇಳೆ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಆ ನಂಬರ್ ಇಲ್ಲದೇ ಇದ್ದರೂ ಸಹ ಅವ್ರಿಗೆ ದುಡ್ಡು ಕಳ್ಸೋಕೆ ಹೋಗ್ಬೇಡಿ. ಇದು ಒಂದು ದೊಡ್ಡ ಫೇಸ್ಬುಕ್ ಸ್ಕ್ಯಾಮ್ ಆಗಿರುತ್ತೆ. ಸೊ ಹಾಗಾಗಿ ಸತ್ಯವೇದದಿಂದ ಒಂದು ವಾಕ್ಯ ನಿಮ್ಗೆ ನಾನು ತೋರ್ಸೋಕೆ ಇಷ್ಟಪಡ್ತೀನಿ. Proverbs chapter 22 verse 3 ಅಲ್ಲಿ ಈ ರೀತಿಯಾಗಿ ಹೇಳುತ್ತೆ. ಇದು NLT translation ಹೇಳುತ್ತೆ, "A prudent person foresees danger and takes precaution. The simpleton goes blindly on and suffers the consequences" ಅಂತ ಹೇಳ್ತಾನೆ. ಹಾಗಾಗಿ ಒಂದು ಡೇಂಜರ್ ನೋಡಿದಾಗ ನಾವು ಪ್ರಿಕಾಷನ್ ತಗೊಂತೀವಿ. ಸಿಂಪಲ್ ಆಗಿರೋ ವ್ಯಕ್ತಿ ಏನು ಮಾಡ್ತಾನೆ? ಬ್ಲೈಂಡ್ ಆಗಿ ಹೋಗಿ ಅದರ ಕಾನ್ಸಿಕ್ವೆನ್ಸಸ್ನ ಅವನು ಸಫರ್ ಮಾಡ್ತಾನೆ. ಹಾಗಾಗಿ ನಾವು ಪ್ರೂಡೆಂಟ್ ಆಗಿರೋಣ. ನಾವು ಸಿಂಪಲ್ ಆಗಿ ಹೋಗಿ ಕಾನ್ಸಿಕ್ವೆನ್ಸ್ ಸಫರ್ ಮಾಡ್ತೀರಾ, ನಾವು ಪ್ರೂಡೆಂಟ್ ಆಗಿದ್ದು ಇದನ್ನು ಅರ್ಥ ಮಾಡ್ಕೊಳ್ಳೋಣ. ಹಾಗಾಗಿ ಈ ಅವೇರ್ನೆಸ್ನ ಎಲ್ರಿಗೂ ತಿಳಿಸೋಣ. Pastors ಆಗಲಿ, ರಕ್ಷಣೆ ಹೊಂದಿರೋ ವಿಶ್ವಾಸಿಗಳಾಗಲಿ, ಇಲ್ಲ ನಮ್ಮ ಕ್ರಿಶ್ಚಿಯನ್ಸ್ ಅಂದಿರೋ ಫ್ರೆಂಡ್ಸೇ ಆಗಲಿ, ಯಾರು ಇದಕ್ಕೆ ಒಳಗಾಗ್ದಿರಂಗೆ ಎಲ್ಲರೂ ಸಹ ಇದನ್ನು ತಪ್ಪಿಸ್ಕೊಳ್ಳೋದು ಬರಲಿ. ಅವ್ನ ನಂಬರು ಕೊಟ್ಟಿದ್ದಾನೆ, ಆ ನಂಬರು ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೀನಿ. ಈ ಸ್ಕ್ರೀನ್ ಶಾಟ್ಸು ನೀವು ನೋಡ್ಬೋದು. ದಯವಿಟ್ಟು ಗಮನದಲ್ಲಿರಿ, ಇದೊಂದು ಸ್ಕ್ಯಾಮ್. ಓಕೆ, thank you. ದೇವ್ ನಿಮ್ಮನ್ನೆಲ್ಲರನ್ನ ಆಶೀರ್ವದಿಸಲಿ.